ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣಂತ. ಇವಾಗ ನೋಡ್ರಿ ಬೆಳಗ್ಗೆ ನಾನು ಹತ್ತು ಹತ್ತುವರೆ ಆಗೈತಿ, ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ನೋಡ್ರಿ ನಾವು ಇವಾಗ ಎಲ್ಲರೂ ರೆಡಿಯಾಗಿ ಎಲ್ಲಿಗೆ ಹೊಂಟೀವಿ ಅಂತೇಳಿ. ನಾವು ಇವಾಗ ಎಲ್ಲರೂ ರೆಡಿಯಾಗಿ ಊರಿಗೆ ಹೊಂಟೀವಿ ರೀ. ಮತ್ತು ಮತ್ತು ನಮ್ಗೆ ಇದು ಬಂದದ್ರಿ ದೇವ್ರದ್ದು ಅಂದ್ರೆ ದೇವ್ರ ದೇವ್ರು ಮಾಡ್ತಾರಲ್ರಿ ಇವಾಗ ದೇವ್ರು ಹೇಳ್ಯಾರ, ಅದಕ್ಕೆಲ್ಲ ದೇವ್ರು ಮಾಡಕತ್ತೇಳಿ ನಡ್ದೀವಿ ನೋಡ್ರಿ. ಎಲ್ಲ ಅವರಿಗೆ ಆಯಾರ ತೊಗೊಂಡು ಊರಂದು ಬರೋಕಳಿಗೆ ಒಂದು ಸ್ವಲ್ಪ ಅವಾಗೆ ಜಲ್ದಿ ಬರೋದೈತ್ರಿ. ನಾವು ಒಂದು ಸ್ವಲ್ಪ ಲೇಟ್ ಮಾಡಿದ್ವಿ, ಯಾಕಂದ್ರೆ ಅವ್ರಿಗೆ ಆಯಾರ್ ಮಾಡೋರಿಗೆ ಅವ್ರು ಒಂದು ಸ್ವಲ್ಪ ಹರಕಿದಂತ್ರಿ, ಅದಕ್ಕೆ ದಣಬತ್ತ ಹಾಕ್ತಾರತ್ರಿ ಅವರು. ಅವ್ರಿಗೆ ಬಟ್ಟೆ ತೊಗೋಬೇಕಲ್ರಿ, ಅದ್ರ ಕಲಾಗೆ ಬಟ್ಟೆ ಅಂಗಡಿಗೆ ಹೋಗಿ ಬಟ್ಟೆ ತೊಗೊಂಡು ಮಾಡಿ ಬರೋದ್ರಾಗ ನಮ್ಗೆ ಲೇಟ್ ಆಯ್ತು ನೋಡ್ರಿ. ನಮ್ಮ ರಚನು ನೋಡ್ರಿ ಹಾಯ್ ಮಾಡತ್ತಾಳೆ ಎಲ್ಲರಿಗೂ. ಎಲ್ಲರೂ ಬರ್ರಿ ಇವಾಗ ದೇವ್ರಿಗೆ ನಡ್ದೀವಿ ನಾವು, ದೇವ್ರಿಗೆ ಹೋಗೋಣಂತ. ನಮ್ಮದು ನಮ್ಮ ಮನೆ ದೇವ್ರದ್ರಿ ಅದನ್ನು, ಅದಕ್ಕೆ ನಮ್ಮ ಮನೆ ದೇವ್ರ ಯಾವ್ದು ಅಂತೇಳಿ ನಿಮ್ಗೆ ಹೇಳ್ತೀವಿ ರೀ. ಬರ್ರಿ ಇವಾಗ ನಾವಂತೂ ನಡೆದೀವಿ ನೋಡ್ರಿ. ಅವ್ರ ಪಪ್ಪನ ಇವತ್ತು ಕಾಡಿ ಮಾಡ್ಯಾರ, ಕಾಡಿ ಮಾಡ್ಯಾರ ಅಂತೇಳಿ ಅವರು ನಾವು ಎಲ್ಲರೂ ಕೂಡ ನಡೆದೀವಿ. ರಚ್ಚು ನಾನು ಆಮೇಲೆ ಆಯ್ನು ಬೆಳಗ್ಗೆ ಮುಂಜಾನೆ ಬಂದೇಳ್ರಿ. ಮುಂಜಾನೆ ಬಂದು ಅವರು ಬಸ್ಸಿಗೆ ಬರ್ತಾಂದ್ರು ಹಿಂದೆ, ಯಾಕಂದ್ರೆ ಗಾಡಿ ಮೇಲೆ ಜಾಸ್ತಿ ಜನ ಆಗನ ಗಾಡಿ ಅವ್ರಿಗೆ ಚಂದ ಇದಾಗಲ್ಲ ಅಂತೇಳಿ ಅದಕ್ಕಲಾಗೆ ಆಯಿ ನಾನು ಬಸ್ಸಿಗೆ ಬರ್ತೀನಿ ನೀನು ನಡ್ರಿ ಅಂದರು. ಅದಕ್ಕೆ ನಾನು ಅವರು ಎಲ್ಲರೂ ಕೂಡಿ ನಡ್ದೀವಿ ನೋಡ್ರಿ. ಇವಾಗ ನೋಡ್ರಿ ನಾವು ಒಂದು ಫಸ್ಟ್ ಅಲ್ಲಿದ್ದು ಬರ್ನತನ ಶಾರ್ಟ್ಕಟ್ ಹಾದಿಲೇ ನಡ್ದೀವಿ ರೀ ನಾವು. ಶಾರ್ಟ್ಕಟ್ ಅಂದ್ರೆ ನಡ್ಬರ್ಕಿನ ಹಾದಿಲೇ ರೀ. ಈಗ ಅಫ್ಜಲ್ಪುರ್ ಮೇಲಿಂದ ಹೋದೆ ಅಂದ್ರೆ ಭಾಳ ಅಂದ್ರೆ ಭಾಳ ತುಂಬ ದೂರ ಆಗ್ತದೆ ರೀ. ಅದಕ್ಕಲಾಗೆ ನಾವು ಈ ಕಡೆ ಶಾರ್ಟ್ಕಟ್ ನಮ್ಮದು ಊರಿಂದ ನಡ್ಬರ್ಕ ದಿಕ್ಸಂಗಿ ಅಂತ ಹತ್ತವಲ್ಲ ರೀ, ಅದ್ರ ಮೇಲಿಂದ ಹೊಂಟೀವಿ ನೋಡ್ರಿ ಇವಾಗ ನಾವು. ನಾವು ಇವಾಗ ಬಂದ ಕೆರೆ ದಿಕ್ಸಂಗಿ ಇದ್ದೇವೆ ನೋಡ್ರಿ ಇವಾಗ ಜಸ್ಟ್ ಇನ್ನ ಈಗ ನಮ್ಮ ಊರ್ದಿಂದ ಸನಿ ಆಗ್ತದೆ ರೀ ಶಾರ್ಟ್ಕಟ್ ಹಾದಿಲೆ ಅಂತೇಳಿ ದಿಕ್ಸಂಗಿ ಮೇಲೆ ಇದ್ದೇವೆ. ಅವ್ರು ಹೋಗತನ ಇನ್ನೂ ಏನೇನು ಮಾಡಿರ್ತಾರೋ ಏನೇನಿಲ್ಲೋ, ರೆಡಿ ಆಗ್ಯದೋ ಇಲ್ಲೋ ಯಾರಿಗೆ ಗೊತ್ತು ರೀ ಇನ್ನೂ ಏನೇನು ಆಗ್ಯದ ಅಂತೇಳಿ. ಇವಾಗ ದಿಕ್ಸಂಗಿಯಾಗ ನಮ್ಮ ಹಿಂದೆ ಮುಂದೆ ಊರು ಹತ್ತವಲ್ಲ ರೀ, ಅದಕ್ಕೆಲಾಗ ಊರಾಗನ ಅದಾಗನ ನಾವು ಇವಾಗ ನೋಡ್ರಿ ದಿಕ್ಸಂಗಿ ದಾಂಟಿ ಆಮೇಲೆ ಕರಜ್ಗಿ ಬಂದ್ವಿ. ಕರಜ್ಗಿ ಮ್ಯಾಲಿಂದ ಹೋತದ ನೋಡ್ರಿ. ಕರಜ್ಗಿಯಾಗನ ಮುಂದಿನ ಎರಡು ಮೂರು ಊರು ಹತ್ತವ್ರಿ, ಅವು ಎರಡು ಮೂರು ಊರು ದಾಟ್ಬೇಕು ನಾವು. ಅದ್ರ ಕಲಾಗೆ ಒಂದು ಸ್ವಲ್ಪ ಲೇಟ್ ಆಗ್ತದೆ ಅಂತೇಳಿ ಅವರು ಗಾಡಿ ಸ್ಪೀಡ್ ಬಿಡತ್ತೀರಿ ರೀ. ಆಮೇಲೆ ದೇವ್ರಿಗೆ ಹೊಂಟಿವಿ ಸ್ಲೋ ಆಗಿ ಹೊಡಿ ಅಂದಾನ ಸ್ಲೋ ಆಗಿ ನಡೆದ್ರಿ ಅವರು ಜಾಸ್ತಿನೇ. ಕರಜ್ಗಿ ಆಗಿದ್ದೇವೆ ನೋಡ್ರಿ ಇವಾಗ. ಎಲ್ಲ ನಾವು ಆಯಾರ ಬಟ್ಟೆ ಎಲ್ಲ ತೊಗೊಂಡಿವಿ ರೀ. ಆಯಿ ಬಲ್ಲಿ ಏನಿಲ್ಲ, ಬರೀ ಆಯಿ ಅವ್ರಿಗೆ ಏನರ ಹಣ್ಣು ಹಂಪ್ಲ ತೊಗೊಂಬರ್ತಾ ಅಂದು ಬರೀ ಒಂದು ಪಿಶವಿ ತೊಗೊಂಡೋದ್ರು. ನಾವು ನೋಡ್ರಿ ಇವಾಗ ಹೊಂಟಿ ನೋಡ್ರಿ ಕರಜಿಗಿ ದಾಂಟಾತೀವಿ. ಕರಜಿಗಿ ದಾಂಟ್ ಬಳಿಕ ಮುಂದಿನ ಊರುಗಳು ಬರ್ತಾವಲ್ರಿ. ನಾವು ಊರುಗಳು ಬಂದ ಬಳಿಕ ಅವು ದಾಂಟಿ ಆಮೇಲೆ ನಮ್ದು ಮನೆ ದೇವ್ರು ಇದ್ದಿದ್ದು ಊರು ಬರ್ತದೆ ರೀ. ಕರ್ಜಿಗಿ ಅಂದ ಬಳಿಕ ನಿಮ್ಗೆ ಎಲ್ಲರಿಗೆ ಗೆಸ್ ಮಾಡಿರ್ಬೇಕಂತೀನಿ ನಾವು ಯಾವ ಊರಿಗೆ ಹೊಂಟಿದ್ದೇವೆ ಅಂತೇಳಿ. ಕರ್ಜಿಗಿ ಅಂದ ಬಳಿಕ ಎಲ್ಲರಿಗೂ ಗೊತ್ತಾಗ್ತದಲ್ರಿ. ಇವಾಗ ನೋಡ್ರಿ ನಾವು ಕರಜ್ಗಿ ಊರ ದಾಂಟದ ಬಳಿಕ ಮುಂದೆ ಕರ್ಜಿಗಿ ದಾಂಟಾನ ಒಂದೆರಡು ಸಣ್ಣ ಸಣ್ಣ ಹಳ್ಳಿ ಬರ್ತಾವೆ ರೀ. ಹಳ್ಳಿ ಅಂದ್ರೆ ಅಂಥವೇನು ಸಣ್ಣ ಹಳ್ಳಿ ಅಲ್ರಿ, ಒಂದು ನಗರಗಳು ಅಂತಾರಲ್ರಿ, ಆ ರೀತಿ ನಗರಗಳು ಬರ್ತವೆ ಎರಡು. ಎರಡು ಹ್ಞೂ ಎರಡೇ ಬರ್ತಿರ್ಬೇಕು ರೀ, ಎರಡೇ ಬರ್ತವೆ. ಯಾವ್ಯಾವ ನಗರಪ್ಪ ಅಂದ್ರೆ ಇಲ್ಲಿಂದ ಒಂದು ಸ್ವಲ್ಪ ಕಲ್ಲು ನೋಡ್ರಿ ಕಾಣತ್ತಾವ ನೋಡ್ರಿ ನಗರಗಳು. ಶಿ ಇದು ಶಿವಾಜಿ ಏನೋ ಅಂತಾರೆ ಅದು, ಅದು ನಗರ ಐತ್ರಿ. ಆಮೇಲೆ ಮುಂದೆ ದ್ಯಾವಪ್ಪ ನಗರ ಅಂತೇಳಿ ಬರ್ತೈತ್ರಿ.
ಶಿಬಾಳ್ ನಗರ ಅಂತಾರಲ್ರಿ, ಶಿಬಾಳ್ ನಗರ, ಆಮೇಲೆ ಮುಂದೆ ದ್ಯಾವಪ್ಪ ನಗರ ಅಂತೇಳಿ ಬರ್ತದೆ ರೀ. ಇವೆರಡು ನಗರ ದಾಟದಂದ್ರೆ ಆಯ್ತು ನೋಡ್ರಿ, ಡೈರೆಕ್ಟ್ ನಾವು ಇನ್ನು ಹೋತೇವೆ ಮಣೂರ್ಕ. ನೋಡ್ರಿ ಇಲ್ಲಿ ನಮ್ಮ ಮನೆ ದೇವ್ರ ಮಣೂರು ನೋಡ್ರಿ. ಮಣೂರ ಎಲ್ಲಮ್ಮ ಎಲ್ಲರಿಗೂ ಗೊತ್ತೇ ಅದಲ್ರಿ. ಮಣೂರು ಎಲ್ಲಮ್ಮ ಅಂತೂ ಎಲ್ಲರೂ ಮನೆ ದೇವ್ರು ಇರ್ತದೆ ರೀ, ಅಂದ್ರೆ ಒಳಗೆ ಒಬ್ಬೊಬ್ರು ಇರ್ತದೆ ರೀ. ಅದಕ್ಕೆ ನಾವು ನಮ್ಮ ಮನೆ ದೇವ್ರ ಮಣೂರು ಎಲ್ಲಮ್ಮ, ಆಮೇಲೆ ಹಂಜಿಗಿ ಈರ್ಮುತ್ತ ಇವರೆಲ್ಲ ಅದಾರ ರೀ. ಇವಾಗ ನಾವು ಮಣೂರ್ಕ ಬಂದೇವು ನೋಡ್ರಿ, ಎಲ್ಲ ಊರುಗಳು ದಾಟಿ. ಮಣೂರ್ಕ ನಮ್ಮ ಮಾಮಗಳು ಯಾರು ದೇವ್ರು ಮಾಡತ್ತಾರ ಅಂತೇಳಿ ನಿಮ್ಗೆ ಹೇಳ್ತೀನಿ ರೀ. ಅದನ್ನು ನಮ್ಮ ಮಾಮಂದು ನಿಂಬಾಳ್ದವ್ರು ರೀ, ಅಂದ್ರೆ ನಮ್ಮ ಮಾಮಂದು ಅಣ್ಣ ಆಗ್ಬೇಕು ರೀ, ಅವ್ರು ದೇವ್ರು ಮಾಡತ್ತಾರ ನೋಡ್ರಿ. ಮಣೂರ ದ್ವಾರ ಬಾಗಿಲ್ಕ ಬಂದೇವು ನಾವು. ದ್ವಾರ ಬಾಗಿಲಂತ್ರ ಎಷ್ಟು ದೊಡ್ಡದೈತಲ್ರಿ. ನಾನು ಎಷ್ಟು ದಿನ ಆಯ್ತಂದ್ರೆ ಬಂದು, ನಮ್ಮ ರಚ್ಚು ಇನ್ನೂ ಹೊಟ್ಟೆಗಿದ್ದಳು ರೀ, ಅವಾಗ ಬಂದಿದ್ದೆವು. ಮತ್ತು ಈಗ ಬರಾಕತ್ತೀವಿ ನೋಡ್ರಿ. ನಾನಂತೂ ಮಣೂರ್ಗೆ ಭಾಳ ದಿನ ಆಯ್ತು ಬಂದು. ಇವಾಗ ನಾವು ಹೊಂಟೀವ್ರಿ. ಇವಾಗ ಅವರು ದೇವ್ರು ಮಾಡ್ದಲ್ಲಿ ಅಂದ್ರೆ ಎಲ್ಲಿ ಜಾಗ ಹಿಡ್ದಾರೋ ಅಲ್ಲಿ ಹೋಗಿ ಅವರಿಗೆಲ್ಲ ಕೇಳ್ಬೇಕು ರೀ. ಇನ್ನು ಎಲ್ಲೆಲ್ಲಿ ಜಾಗ ಹಿಡ್ದಾರೋ ಏನೋ, ಅಂಗಳದಾಗ ಹಿಡ್ದಾರೋ ಇಲ್ಲ ಅಲ್ಲಿ ಶದ್ರ ಪತ್ರ ಶೆಡ್ಗಳು ಇರ್ತಾವಲ್ಲ ರೀ, ಅಲ್ಲೂ ಹಿಡಿತಾರೆ ರೀ ಕೂಲಿ ರೊಕ್ಕ ಕೊಟ್ಟು. ಅದಕ್ಕೆ ಅಲ್ಲಿ ಸನಿಯಪ್ಪ ಹೋಗಿ ಕೇಳ್ಬೇಕಂತೇಳಿ ಹೊಂಟೀವಿ ನೋಡ್ರಿ ಇವಾಗ. ಇಲ್ಲಿ ನೋಡ್ರಿ ಪಾದ ಗಟ್ಟಿ ಐತಿ ಇಲ್ಲಿ. ಆಮೇಲೆ ಇಲ್ಲಿ ಹೊಳೆ ನೋಡ್ರಿ, ಹೊಳೆ ನೀರು ಎಷ್ಟು ಅದಾವ ಅಂತೇಳಿ. ನೀರಂತೂ ಕಂಡಪಟ್ಟೆ ಅದಾವ ನೋಡ್ರಿ, ಇನ್ನೂ ಅಷ್ಟು ಕಡಿಮೆನೇ ಆಗಿಲ್ಲ. ಬ್ಯಾಸ್ಗೆಗೆ ನೀರು ಇರಲ್ಲ ರೀ ಇಲ್ಲಿ, ಅಷ್ಟು ಒಣಗಿರ್ತದೆ. ಇಂದ ಅಂದ್ರೆ ಜಾತ್ರೆ ಒಳಗೆ ಭಾಳ ಅಂದ್ರೆ ಭಾಳ ಗರ್ದಿ ಇರ್ತದೆ. ಇಷ್ಟೇನು ಗರ್ದಿ ಇದ್ದಿದ್ದಿಲ್ಲ ರೀ ಭೀ, ಅಂದ್ರೆ ಭೀ ದೇವ್ರು ಮಾಡೋರಂತೂ ಭಾಳ ಮಂದಿ ಇದ್ದಿರು ರೀ. ಜಾತ್ರೆ ಒಳಗಂತೂ ಒಂದು ಸ್ವಲ್ಪ ಕಾಲು ಇಡ್ಲಿಕ್ಕೆ ಜಾಗ ಇರಂಗಿಲ್ಲ. ಇಲ್ಲಂತೂ ಅಷ್ಟಕ್ಕಷ್ಟೇ ಐತ್ರಿ. ಅಂದ್ರೆ ಜಾತ್ರೆ ಅಂದ್ರೆ ಜಾಸ್ತಿ ಜನ ಇದ್ದಿದ್ದಿಲ್ಲ ರೀ, ಅಷ್ಟೇ ಕಮ್ಮಿ ಜನ ಇತ್ತು. ಎಲ್ಲರೂ ನೋಡ್ರಿ ದೇವ್ರು ಮಾಡೋರ್ನು ಎಷ್ಟು ಜನ ಬಂದಾರ ಅಂತೇಳಿ. ಇಲ್ಲಂತೂ ಇಳ್ದಿದ್ದಿಲ್ಲ ರೀ ಅವರು, ಆ ಕಡೆ ಮುಂದೆ ಇಳ್ದಾರಂತ್ರಿ. ಮುಂದಕ್ಕೆ ನೋಡ್ಬೇಕು ರೀ ನಾವು. ಮುಂದೆ ಬಂದ ಬಳಿಕ ಮಾಡಿದ ಬಳಿಕ ಅಷ್ಟಷ್ಟಿಗೆ ಎಲ್ಲ ಮಾಡಿರ್ರಿ ಅವರು. ದಣಬತ್ ಹಾಕ್ಲಾಗತ್ತಿರು. ದಣಬತ್ತ ಅಂದ್ರೆ ದಣಬತ್ ಹಾಕ್ತಾರಲ್ರಿ, ಅದಕ್ಕೆ ದಣಬತ್ ಹಾಕ್ಲಾಗತ್ತಿರ್ರಿ ಅವರು. ನಾವು ಹೋಗೋದ್ರಾಗ ಎಲ್ಲ ರೆಡಿಯಾಗಿ ನಿಂತಿರ್ರಿ ಅವರು, ದಣಬತ್ ಹಾಕ್ಲಾಗತ್ತಿರು. ಅದ್ರ ಕಲಾಗೆ ನಾವು ಹೋಗೋಣ ಹಂಗೆ ಪಿಶಿ ಎಲೆ ಇಟ್ಟು ನಾನು ಅಲ್ಲೇ ನಂಗೆ ಚಪಾತಿಗೆ ಹತ್ತದ್ರಿ ಅವರು. ಯಾಕಂದ್ರೆ ಗರ್ದಿ ಭಾಳ ಅದ, ಚುಕ್ಕೋಳಿ ತೊಂದು ಎಲ್ಲಿ ಬರ್ತೇನ. ಅವ್ರ ಪಪ್ಪ ಇಷ್ಟೇ ಹೋದ್ರಿ ಅವರು, ನಾನಂತೂ ಹೋಗಲಿಲ್ಲ. ಅದಕ್ಕಲಾಗೆ ನಾನು ಚಪಾತಿ ಮಾಡತ್ರಿ, ಚಪಾತಿ ಅತ್ ಮಾಡತ್ತಿದ್ದೇವೆ. ಅಲ್ಲಿ ನಮ್ಮ ಆಯಿ ಅವ್ರು ಇವ್ರು ಬಂದಿರಲ್ರಿ, ಅದಕ್ಕೆ ಅವರು ನಾವು ಎಲ್ಲರೂ ಕಲ್ತು ಚಪಾತಿ ಮಾಡತ್ತಿದ್ದೆವು. ಆಮೇಲೆ ಸಡ ಸಡಿ ಇದ್ದವರೆಲ್ಲ ಮಕ್ಳು ತಿರ್ಲಾರ್ದವರು ಅವರು ಹೊಂಟಿರ್ರಿ. ಅವರು ಹೊಸ ಮಂದಿ ದಣ್ಬತ್ ಹಾಕ್ಲಾಗತ್ತಾರ ನೋಡ್ರಿ, ಅವರು ಮನೆ ಮಂದೆಲ್ಲ ಹಾಕ್ಲಾಗತ್ತಾರ. ನಮ್ಮ ಮಾವ ಆಮೇಲೆ ನಮ್ಮ ಅಕ್ಕ ಆಮೇಲೆ ಅವರಿಬ್ಬರು ಮಕ್ಕಳು ಹಾಕ್ಲಾಗತ್ತಿರಿ ದಣ್ಬತ್ತ. ಅವ್ರಿಗೆ ಇಷ್ಟು ಮಂದಿಗೆ ಆಯಾರ ತೊಗೊಂಬಂದಿದ್ದೆವು. ಅಲ್ಲಿ ಹೋಗ್ಯಾರೆ ಅವರು ದಣ್ಬತ್ ಹಾಕಿ ಮಾಡಿ ಯಾವಾಗ ಬರ್ತಾರೆ ಏನ್ರಿ, ನಾ ಲೇಟ್ ಅಂದ್ರೆ ಲೇಟ್ ಆಗ್ತದೆ. ಯಾಕಂದ್ರೆ ನಾವು ಹೋಗೋದ್ರಾಗೆ ಈಗ ನಮಗೆ ಬರೋದ್ರಾಗೆ ಇಲ್ಲಿ ಒಂದು ಗಂಟೆ ಆಗಿತ್ತು, ಎರಡಕ್ಕೆ ಅವ್ರು ನೈವೇದ್ಯ ತೊಗೊಂಡು ಹೋಗ್ಯಾರ. ನಾವು ಬಂದ ಬಳಿಕ ಹೋಗೋದ್ರಾಗ ಎಲ್ಲ ರೆಡಿಯಾಗಿ ನಿಂತಿರೋರು. ಅದಕ್ಕೆಲಾಗಿ ಹೋಗೋಣ ಅವರು ಇದು ಮಾಡ್ತಾರಂತೇಳಿ ಅವ್ರಿಗೆ ಸ ಇದು ಮಾಡ್ದೇವ್ರಿ ನಾವು ಹೋಗೋಣ ಹಾಗೆ ಅವ್ರ ಜೊತೆನೇ ಹೋಗ್ಬಿಟ್ರು ಅವರು. ನಾವು ಚಪಾತಿ ಮಾಡ್ಕೊ ಕೂತೇವು. ಅಲ್ಲಿ ಹೋಗೋಣ ಇನ್ನು ಆಯಾರ ಬಟ್ಟೆ ಅಂತ ಮಾಡ್ಕೋಬೇಕಲ್ರಿ ಅವರು, ಲೇಟೇ ಆಗ್ತದ ಆಯಾರ ಮಾಡ್ಕೊಳಕತ್ತ. ಅದಕ್ಕಲಾಗಿ ಆಯಾರ ಮಾಡ್ಕೋಬೇಕು, ಆಮೇಲೆ ಹೊಳ್ಳಿ ವಾಪಸ್ ಬರಬೇಕು, ಎಲ್ಲರಿಗೂ ಊಟ ಕೊಡಬೇಕು.
ಒಳಗೆ ಹೋಗ್ಲಕ್ಕಂತ್ರು ಭಾಳ ಅಂದ್ರೆ ಭಾಳ ರಶ್ ಐತ್ರಿ. ಯಾಕಂದ್ರೆ ಪಾಳಿ ಹಚ್ಬೇಕ್ರಿ ಒಳಗೆ ಹೋಗ್ಕೆರೆ, ಸಾಲು ಹಚ್ಚಾರತ್ರಿ, ಅದಕ್ಕೆ ಲೈನ್ದಾಗ ನಿಂದಿರ್ಬೇಕು. ನೋಡ್ರಿ ಇಲ್ಲಿ ಬ್ರಿಡ್ಜ್ ಕಟ್ಟ್ಯಾರ ಮಣೂರ್ದಾಗಂತೂ. ಫಸ್ಟ್ ಬ್ರಿಡ್ಜ್ ಇದ್ದಿದ್ದಿಲ್ಲ ರೀ. ಫಸ್ಟ್ ಎಲ್ಲರೂ ಏನು ನಾವು ಇರ್ತಾವಲ್ರಿ ಆ ಬುಟ್ಟಿ ರೌಂಡ್ ಬುಟ್ಟಿಗತ್ಲೆ ನಾವು ಫಸ್ಟ್ ನಾವು ಅವಾಗ ಸಣ್ಣವ್ರು ಸಣ್ಣವ್ರು ಇದ್ದಾಕ ಹೋಗಿದ್ದೇವೆ ರೀ. ಅವಾಗಂತೂ ಫುಲ್ ನಾವ್ದಾಗೆ ಹೋಗ್ತಿದ್ದೇವೆ ರೀ ನಾವಂತೂ. ಇವಾಗ ಇವಾಗ ಬ್ರಿಡ್ಜ್ ಕಟ್ಟ್ಯಾರ, ಒಂದು ಐದಾರು ವರ್ಷ ಆಗಿರ್ಬೇಕು ರೀ ಬ್ರಿಡ್ಜ್ ಕಟ್ಟಿ. ಅವಾಗಂತೂ ನಾವ್ದಾಗೆ ನೋಡ್ರಿ ತಳಗಿಂದ ಅಲ್ಲಿ ಏನು ಪ್ಯಾಂಟ್ಗಳು ಕಾಣ್ತಾವ್ರಿ, ಅಲ್ಲಿದೆ ನಾವ್ದಾಗೆ ಒಯ್ದು ಬಿಡ್ತಿರ್ರಿ ಅವರು. ದೇವ್ರು ಮಾಡಲಿ ಏನೇ ಮಾಡಲಿ ನಾವ್ದಾಗೆ ಒಯ್ದು ಬಿಡ್ತಿರ್ರಿ. ಇವಾಗಾದರೂ ಯಾರಿಗಾದ್ರು ರೈಡ್ ಹೋಗ್ಬೇಕಾದ್ರೆ ನಾವ್ದಾಗೆ ಕರ್ಕೊಂಡು ಹೋಗ್ತಾರೆ ರೀ, ತಿರ್ಗಾಡಿಸ್ಕೊಂಡು ಮಾಡಿ ಬರ್ಬೇಕಾದ್ರೆ. ಇಲ್ಲೆಲ್ಲ ಅವರು ದಂಡ್ಬತ್ ಹಾಕೊಂಡು ನಡ್ದಾರ್ರಿ. ನಮ್ಮ ಕಡೆ ಅಂತೂ ದಂಡ್ಬತ್ತ ಇದೇ ರೀತಿ ಹಾಕ್ತಾರೆ ನೋಡ್ರಿ. ಒಟ್ಟು ಒಂದು ಜರ ಎಲ್ಲಿ ಇದು ಮಾಡಂಗಿಲ್ಲ, ಎಲ್ಲಕ್ಕೆ ಆಗಲ್ಲಕ್ಕ ಬಿಸಿಲಲ್ಲಿ ಏನೇ ಅಲ್ಲಿ ದಂಡ್ಬತ್ ಹಾಕೇಬೇಕು ನೋಡ್ರಿ. ಪಾಳಿ ಹಚ್ಚಾರ ನೋಡ್ರಿ, ಎಷ್ಟು ಜನ ಅದಾರ ಅಂತೇಳಿ. ಪಾಳಿ ಅಂತೂ ಒಬ್ರಿಗೊಬ್ರು ಎಲ್ಲಿ ಇದು ಆಗಲಾಗೈತಿ, ಇದು ಕಾಲು ಇಡ್ಲಿಕ್ಕೂ ಜಾಗ ಇಲ್ರಿ, ಅಷ್ಟು ಹತ್ತಿ ಆಗೈತಿ. ಒಂದು ಸೌನ್ ಒತ್ತಾಡಿ ಒತ್ತಾಡಕತ್ತಾರ. ದೇವ್ರು ನೋಡ್ರಿ ಇಲ್ಲಿ ಕೊಡದವ್ರನ್ನೂ ಬಂದಾರ, ಅಂದ್ರೆ ದೇವ್ರ ಮಣೂರು ಎಲ್ಲಮ್ಮ ಇರ್ತಾರಲ್ರಿ ಅವ್ರ ಮೈಯಾಗ ಅವರು ಎಲ್ಲರೂ ಬಂದಾರ. ಇವರು ಎಲ್ಲರೂ ದಂಡ್ಬತ್ ಹಾಕ್ಲಿಕ್ಕೆ ಕೈಯಿಂದ ಎಲ್ಲಿ ನೆವದೆ ಬೀಳ್ತದೆ ಅಂತೇಳಿ ಎಲ್ಲ ಮ್ಯಾಲೆ ಎತ್ತಿ ಎತ್ತಿ ಇಡ್ಲಿಕತ್ತಾರ ನೋಡ್ರಿ ಅವರು. ಯಾಕಂದ್ರೆ ಮೊನ್ನೆ ನೋಡ್ರಿ ಎಲ್ಲರೇ ನಿಂದ್ರಕರೆ ಜಾಗ ಐತೇನೋ ಅಷ್ಟು ಜನ ಐತಿ. ಫುಲ್ ಒಳಗೋಗಿ ಆಯಾರತ್ ಮಾಡ್ಕೊಂಬರ್ಬೇಕಲ್ರಿ ಅವರು. ಅಲ್ಲಿ ಒಳಗೆ ಒಬ್ರಿಗೆ ನಿಂದ್ರಿಸ್ಯಾರತ್ರಿ, ಒಬ್ಬೊಬ್ರಿಗೆ ಬಿಡಕ್ಕೆ. ಅಂದ್ರೆ ಒಂದೊಂದು ಹಿಂಗೆ ಫ್ಯಾಮ್ಲಿಗೆ ಹಿಂಗೆ ಇದು ಮಾಡ್ತಾರಲ್ರಿ, ಯಾರ್ಯಾರು ಆಯಾರು ಮಾಡ್ಕೋತಾರ ಅವ್ರಿಗೆ ಒಬ್ಬೊಬ್ಬರಿಗೆ ಬಿಡ್ತಾರೆ ರೀ ಅವರು, ಜಾಸ್ತಿ ಜನಕ್ಕೆ ಬಿಡಂಗಿಲ್ಲ. ಇವರು ಎಲ್ಲ ಸಾಲು ಹಚ್ಚಿ ಮಾಡಿ ಹೋಗ್ಬೇಕ್ರಿ, ಅಂದ್ರೆ ಲೈನ್ದಾಗೆ ಹೋಗ್ಬೇಕು, ಯಾರಿಗೊಬ್ರು ಬಿಡಂಗಿಲ್ಲ ಅಲ್ಲಿ. ನೋಡ್ರಿ ಒಬ್ರೊಬ್ರು ಕಲ್ತು ಎಲ್ಲರೂ ಆಯಾರು ಮಾಡ್ಕೊಳಕತ್ತಾರ. ಇವರು ಇನ್ನು ಮತ್ತು ಒಂದು ಎರಡಕ್ಕೆ ಹೋಗ್ಯಾರಿ, ಎರಡಕ್ಕೆ ಹೋದವರು ಮೂರುವರೆ ನಾಲ್ಕು ಆಗ್ಲಕತ್ತದ ಅವಾಗ ವಾಪಸ್ ಬಂದಾರ್ರಿ. ಇನ್ನು ಇಲ್ಲೇ ಲೈನ್ದಾಗೆ ಹರೋಡ್ರಿ ಅವ್ರಂತ್ರೂ ಇನ್ನೂ ಒಳಗೆ ಹೋಗಿಲ್ಲ. ಲೈನ್ದಂದು ಒಳಗೆ ಅವ್ರಿಗೆ ಇನ್ನೂ ಲೇಟೇ ಆಗ್ತದ್ರಿ, ಯಾಕಂದ್ರೆ ಜಾಸ್ತಿ ಜನ ಅದಾರಲ್ರಿ. ಅದಕ್ಕಲ್ಲಿಗೆ ಹೋಗ್ಲಿಕ್ಕೆ ಜಾ ಹಿಂಗೆ ಬಿಡಂಗಿಲ್ಲ ರೀ, ಒಳಗೆ ಭಾಳ ಗರ್ದಿ ಆಗ್ತದೆ ಅಂತೇಳಿ. ನೋಡ್ರಿ ಆಯಿ ಹಾಡು ಹಾಡ್ಲತ್ತಳ ಎಲ್ಲಮ್ಮನ ಮ್ಯಾಲಿಂದು. ಒಳಗೆ ಪರಡಿ ತೊಂದು ರೊಕ್ಕ ಬೇಡ್ತಾರಲ್ರಿ ಅವ್ರು ಇರ್ತಾರೆ ರೀ ವಯಸ್ಸಾದವರು. ಇವಾಗ ನೋಡ್ರಿ ಆಯರ್ ಮಾಡತ್ತಾರ ನೋಡ್ರಿ ಇಬ್ರಿಗೆ ಅವ್ರ ಮಕ್ಳಿಗೆ ಆಯರ್ ಮಾಡತ್ತಾರ. ಆಮೇಲೆ ಅವ್ರಿಬ್ರಿಗೆ ಗಂಡ ಹೆಂಡತಿಗೆ ಆಯರ್ ಮಾಡ್ತಾರೆ ರೀ. ಫಸ್ಟ್ ಅವ್ರ ಮಕ್ಳಿಗೆ ಆಯರ್ ಮಾಡ್ತಾರೆ ರೀ, ಅವರು ಅಷ್ಟೇ ದೋಸ್ತರು ಆತಾರ ರೀ. ಆಮೇಲೆ ಅವರು ಮಾಡಾಕತ್ತಾರ. ಆಮೇಲೆ ಅವ್ರು ನಮ್ಮ ಸಂಬಂಧಿಕರೇ ಅವರು, ಅವ್ರು ಮಾಡತ್ತಾರ. ಆಮೇಲೆ ಈ ಕಡೆ ಅವ್ರಿಗೆ ಮಾಡ್ತಾರೆ ರೀ ಇವಾಗ ಅವ್ರದ್ದು ಆಯರ್ ಆಗಾನ. ಈಗ ಅವರಿಬ್ರು ಗಂಡ ಹೆಂಡತಿಗೆ ಮಾಡಾಕತ್ತಾರ ನೋಡ್ರಿ ಆಯಾರಿ. ಆಯರ್ ಮಾಡ್ಕೊಂಡು ನಮ್ಮ ಮಾಮವರು ಹಾಗೆ ಹೇಳಕತ್ತೀರಿ ಅವ್ರಿಗೆ ಇನ್ನೂ ಶಶಿ ಏರ್ದಿಲ್ಲ ಅಂತೇಳಿ. ಆಮೇಲೆ ಅವ್ರಿಗೆ ಕೈ ಹಿಡಿದು ಕುಂದ್ರಿಸಿ ಮಾಡಿ ಶಶಿ ಏರ್ಲಾಕತ್ತಾರ ನೋಡ್ರಿ ಇವಾಗ.
ನಮ್ಮ ಇವ್ರು ನೋಡ್ರಿ, ನಮ್ಮ ಮೋಶಿ, ನಮ್ಮ ಅವ್ವ ರೀ. ಮೊನ್ನೆ ತೇ ಜಾತ್ರೆಗೆ ಹೋಗಿದ್ದೆಲ್ರಿ, ಅವ್ರ ಊರಿಗೆ ಹೋಗಿದ್ದೇವ್ರಿ ನಮ್ಮ ಅವ್ವ. ಇಲ್ಲಿ ನೋಡ್ರಿ ತಳಗ ಗವ್ಯಾಗ ಇಳ್ದು ನಡ್ದಾರ. ಅಂದ್ರೆ ತಳಗ ಪೂರ್ಲ ಗವಿ ಅದಲ್ರಿ ತಳಗ, ಅಲ್ಲಿದ್ದು ಇಳ್ದು ನಡ್ದಾರಿ. ಇಳಿದು ಮ್ಯಾಲ ಅಲ್ಲಿ ದರ್ಶನ ತೊಂದು ಮಾಡಿ ಹೊಳಿ ಬಲ್ಲಿದ್ ಬರ್ತಾರೆ ರೀ ಮ್ಯಾಲ. ಮತ್ತು ಅವ್ರ ಪಾಪ ಒಬ್ಬರೇ ಹೋದ್ರಿ, ನಮಗಂತೂ ಹೋಗೋದಾಗಲಿಲ್ಲ. ಯಾಕಂದ್ರೆ ನಮ್ಮ ಚಿಕ್ಕವ್ವ ಸಲ್ಯಾಕ ನಾವು ಹೋಗೋದಾಗಲಿಲ್ಲ. ನಾವು ಎಲ್ಲ ಹೋಗಿ ಕಾಲು ಬೀಳೋದು ಮಾಡೋದು ಮಾಡ್ತಿದ್ದೆವು. ಅವರು ಚಿಕ್ಕವ್ವ ಸಲಂದು ಮತ್ತೆ ಎಲ್ಲಿ ಗರ್ದಾಗ ಹೋಗೋದಂತೇಳಿ ಬರೀ ಗೇಟಿನ ಬಳಿ ಕಾಲು ಬಿದ್ದು ಮಾಡಿ ಬಂದೇವ್ರಿ. ನೋಡ್ರಿ ಇವಾಗ ಎಲ್ಲ ಆಯರ್ ಮಾಡ್ಕೊಂಡು ಮಾಡಿ ಮಟ್ಟಿ ಹೊಂಟಾರ ನೋಡ್ರಿ. ಇಲ್ಲಿ ನೋಡ್ರಿ, ಹೊಳಿಗೆ ಬಂದವರು ದರ್ವೊಬ್ರು ಯಾರೇ ಬರಲಿ ಬರ್ನ ಇಲ್ಲಿ ಜಳಕ ಮಾಡ್ತಾರೆ. ಆಮೇಲೆ ನೋಡ್ರಿ ಬೋಟ್ ಅದಾವ ನೋಡ್ರಿ, ಅಲ್ಲಿ ಕುಂದ್ರಿಸಿ ರೈಡ್ ಮಾಡ್ರಸಕ್ಕೆ ಬೋಟ್ನು ಇಟ್ಟಾರ. ಯಾರ್ಯಾರು ಕುಂದ್ರಂಗೆ ಆಗ್ತದ, ಎಲ್ಲಿ ಹೊಳ್ಯಾಗ ಹೋಗಿ ತಿರ್ಗಾಡಂಗೆ ಆಗ್ತದ. ಅದ್ರ ಕಾಲಾಗ ಅವರು ಕರೆಂಟ್ ಮೇಲಿನ ಬೋಟ್ನು ಇಟ್ಟಾರ ನೋಡ್ರಿ. ನೋಡ್ರಿ ಇವಾಗ ಅವರು ದಣಬತ್ ಹಾಕಿ ಮಾಡಿ ಆಯಾರ್ ಮಾಡ್ಕೊಂಡು ಮಾಡಿ ಮನೆಗೆ ಹೊಂಟಾರ ನೋಡ್ರಿ ವಾಪಸ್. ಅಂದ್ರೆ ಮನೆ ಅಲ್ರಿ, ನಾವು ಎಲ್ಲಿ ಜಾಗ ಹಿಡ್ದೀವಲ್ರಿ ಅಲ್ಲಿ ಹೊಂಟಾರ್ರಿ ಇವಾಗ. ನೋಡ್ರಿ ಇನ್ನು ದಣಬತ್ ಹಾಕೋರು ಹೆಂಗೆ ಹೊಂಟ್ರ ಅಂತೇಳಿ. ಇವತ್ತು ಜಾಸ್ತಿ ದೇವ್ರು ಇರಲ್ಲ ಅಂತೇಳಿ ಮಾಡಿದೆವು. ಜಾಸ್ತಿ ಜನನೇ ದೇ ಈ ಸಂಕ್ರಾಂತಿ ಹಬ್ಬನ ಮುಂದೆ ಚಲೋ ದಿನ ಇರ್ತಾವೆ ಅಂತೇಳಿ ದೇವ್ರು ಮಾಡೋರು ಭಾಳ ದಿನ ಭಾಳ ದಿನ ಮಾಡ್ಲಾರ್ದವ್ರು ಇದ್ರಂದ್ರೆ ದೇವ್ರು ಮಾಡ್ತಾರೆ ನೋಡ್ರಿ. ಅಚ್ಚಿ ಕಡೆ ಈಚೆ ಕಡೆ ಪರಡಿಯವ್ರು ಕೂತಾರ. ಯಾಕಂದ್ರೆ ಪರಡಿ ತುಂಬ್ತಾರಲ್ರಿ ದೇವ್ರು ಮಾಡಿದವರು, ಪರಡಿ ತುಂಬ್ಲಿಕ್ಕಂತೇಳಿ ಕರ್ಕೊಂಡು ಹೋಗ್ತಾರೆ ರೀ ಪರಡಿಯವ್ರಿಗೆ. ಒಯ್ದು ಪರಡಿ ಅಂತ ತುಂಬ್ತಾರೆ ಅವರು. ನೋಡ್ರಿ ಎಲ್ಲಿ ನೋಡ್ತೀರಲ್ಲಿ ಬರೇ ಪತ್ತಲ್ ಸೀರೆದು ಅಂಗಡಿನೇ. ಅಂದ್ರೆ ಎಲ್ಲಮ್ಮನ ಮೂರ್ತಿ, ದೀಪ ಅವು ಇವು ಇರ್ತಾವಲ್ರಿ ಎಲ್ಲ ಕಡೆ. ಅದೇ ಕುಂಕುಮ ಭಂಡಾರ ನೋಡ್ರಿ ಎಲ್ಲಿ ಬೇಕಾದಲ್ಲಿ. ಆ ಕುಂಕುಮ ಭಂಡಾರ ಇದ್ದಿದ್ದು ಎಲ್ಲಿ ಜಾಗ ಇರ್ತದಲ್ರಿ ಅಲ್ಲೆಲ್ಲೆಲ್ಲ ಇದನ್ನೇ ಇರ್ತದೆ ನೋಡ್ರಿ ಅವ್ರದ್ದು. ಅಂದ್ರೆ ಹಿಂಗೆ ಜಾಗ ಹಿಡಿಯ ಹಿಡಿತಾರಲ್ರಿ ಅವ್ರದ್ದೇ ನೋಡ್ರಿ ಎಲ್ಲ ಕಡೆಗೆ. ಎಲ್ಲ ನೋಡ್ರಿ ಮಂದಿ. ಅಂದ್ರೆ ಇವಾಗ ಇಷ್ಟು ಕಮ್ಮಿ ಜನ ಐತಲ್ರಿ, ಮುಂದೆ ಜಾತ್ರೆ ಬತ್ತಂದ್ರೆ ಹುಣ್ಣಿ ಜಾತ್ರೆ ಆತ್ರಿ ಅಲ್ಲಿ ಭಾಳ ಅಂದ್ರೆ ಭಾಳ ಮಾನಮ್ಮ ಹುಣ್ಣಿಗೆ. ಅವಾಗಂತೂ ಫುಲ್ ಜಾತ್ರೆ ಜೋರು ಇರ್ತದೆ ನೋಡ್ರಿ, ಕಾಲು ಇಡ್ಲಿಕ್ಕೆ ಜಾಗ ಇರಂಗಿಲ್ಲ, ಅಷ್ಟು ಜಾತ್ರೆ ಜೋರು ಆಗ್ತದ. ಇವಾಗಂತೂ ಅಷ್ಟೇ ಕಮ್ಮಿ ರೀ. ನೋಡ್ರಿ ಆ ಕಡೆದಿಂದ ನಮ್ಮ ಮಾಮ ಹೊಂಟಿರು, ಅವ್ರಿಗೆ ಫೋನ್ ಹಚ್ಚಿ ಹೇಳತ್ತಿದ್ರಿ, ನಾವು ಮೊದಲು ಎಲ್ಲಿ ಹಿಡ್ದೇವು ಅಲ್ಲಿ ಬರ್ರಿ ಅಂತೇಳಿ. ಟೆಂಗ್ ಹೊಡ್ಕೊಂಬಂದಿದ್ದು ಅಂತೇಳಿ ಇವ್ರಿಗೆ ಕೇಳೋಣ, ಹೊಡ್ಕೊಂಬಂದಿನಿ ತಗೋ ಅಂತೇಳಿ ಕೊಡಾಕತ್ತಾರ ನೋಡ್ರಿ ಅವರು ಟೆಂಗ. ಇದೆಲ್ಲ ಆದ ಬಳಿಕ ಇವಾಗ ಪರಡಿ ತುಂಬಬೇಕಲ್ರಿ ಪರಡಿಯವ್ರಿಗೆ. ಪರಡಿಯವ್ರಿಗೂ ತಂದು ಕುಂದ್ರಿಸಿರಿ, ಅವ್ರಿಗೂ ಪರಡಿ ತುಂಬಿಸ್ಬೇಕಂತೇಳಿ ಇವಾಗ ಅವ್ರಿಗೂ ಪರಡಿ ತುಂಬಿಸಿ ಮಾಡಿ ಆಮೇಲೆ ಇನ್ನು ನೈವೇದ್ಯ ಹೊತ್ತು ಉಣಿಸ್ಬೇಕಲ್ರಿ, ಇನ್ನು ನೈವೇದ್ಯ ಉಣಿಸಿತ್ತಿಲ್ಲ. ಪರಡಿ ತುಂಬಿದ ಬಳಿಕ ಇದು ಮಾಡ್ತಾರಲ್ರಿ, ಅಂದ್ರೆ ಹಗಲು ಉಣಿಸ್ತಾರಲ್ರಿ. ಐದು ಮಂದಿ ಮುತ್ತೈದೆಯರಿಗೆ ಕುಂದ್ರಿಸಿ ಹಗಲು ಉಣಿಸ್ತಾರೆ ಮುತ್ತೈತನ ಇದ್ದವ್ರಿಗೆ. ಇವಾಗ ನೋಡಿ ಒಣಗಿ ತೊಗೊಳಕತ್ತಾರ ಅವರು ಅಗಲ್ದವ್ರಿಗೆ ಹಾಕ್ಲಕ್ಕ, ಆಮೇಲೆ ಇವ್ರಿಗೆ ಹಾಕ್ಲಕ್ಕ, ಪಡಿದವ್ರಿಗೆ ಹಾಕ್ಲಕ್ಕ. ಎಲ್ಲ ಆದ ಬಳಿಕ ಇವಾಗ ನೋಡ್ರಿ ನಮ್ಮದು ಮುತ್ತೈತನ ಅಂದ್ರೆ ಹಗಲು ಉಣಿಸಿದ್ರಿ. ನಾನು ನಮ್ಮ ಸಣ್ಣವ ಒಂದು ಐದು ಮಂದಿ ಕೂತಿಕೆರೆ ಹಗಲು ಉಂಡೇವ್ರಿ. ಉಂಡಿಕೆರೆ ಇವಾಗ ಹಗಲು ಸಾಗಿಸಿದ ಬಳಕೆ ಮುಂದೆ ಇಲ್ಲ ಎಲ್ಲ ಮಂದಿಗೆ ಊಟ ಕೊಡ್ತದ್ರಿ. ಹಗಲು ಉಣ್ಣತನ ಯಾರಿಗೂ ಊಟಕ್ಕೆ ಕೊಡಂಗಿಲ್ಲ ರೀ ಅವರು, ಪರಡಿ ತುಂಬತನ ಆತ. ಎಲ್ಲರಿಗೆ ಆಯಿತು. ಆದ ಬಳಿಕ ಇವ್ರಿಗೆ ಗಂಡಾಳಿಗೆ ಊಟ ಕೊಡತ್ತಾರ್ರಿ. ಊಟ ಆದ ಬಳಿಕ ಎಲ್ಲ ಕಟ್ಕೊಂಡು ಮಾಡಿ ವಾಪಸ್ ಮನೆಗೆ ಹೋಗ್ಬೇಕ್ರಿ. ಎಲ್ಲ ಒಂದು ಸ್ವಲ್ಪ ಲೇಟೇ ಆಗ್ತದ್ರಿ. ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ.